ಸ್ನೇಹಿತರೆ, ನಿನ್ನೆ ಶುಕ್ರವಾರ ಬೆಳಿಗ್ಗೆಯಿಂದ ಇಂದು ಶನಿವಾರ ಬೆಳಿಗ್ಗೆವರೆಗೆ 3,70,000 ಜನ ದರ್ಶನ ಮಾಡಿದ್ದಾರೆ. ಇದಕ್ಕೆ ಸುಮಾರು 7, 8, 9 ಗಂಟೆ ಸಮಯ ತೆಗೆದುಕೊಂಡಿದೆ. ಇವತ್ತು ಶನಿವಾರನೂ ದರ್ಶನ ನಡೆದಿದೆ, ಆದರೆ ಜನ ಸಾಗರ ಹರಿದು ಬರ್ತಾ ಇದೆ. ಹಾಗಾಗಿ ದರ್ಶನ ಸಮಯ ಇವತ್ತು ಕೂಡ 7-8 ಗಂಟೆ ಆಗತ್ತೆ. ಮಧ್ಯಾಹ್ನ 2 ಗಂಟೆಯಿಂದ 3:30 ನಡುವೆ ದರ್ಶನ ಇರೋದಿಲ್ಲ ಪೂಜಾ ಕಾರ್ಯಕ್ರಮಕ್ಕಾಗಿ. ಅದೇ ರೀತಿ ಶನಿವಾರ ರಾತ್ರಿ 12 ಗಂಟೆಯಿಂದ ಭಾನುವಾರ ಬೆಳಿಗ್ಗೆ 6 ಗಂಟೆವರೆಗೆ, ಭಾನುವಾರ ರಾತ್ರಿ 12 ಗಂಟೆಯಿಂದ ಭಾನುವಾರ ಬೆಳಿಗ್ಗೆ 6 ಗಂಟೆವರೆಗೆ ಶಾಸ್ತ್ರದ ಪ್ರಕಾರ ವಿಶೇಷ ಪೂಜೆ ನೆರವೇರಿಸಬೇಕಾಗಿರೋದ್ರಿಂದ ಆ ಸಮಯದಲ್ಲೂ ದರ್ಶನ ಇರೋದಿಲ್ಲ. ಶನಿವಾರ ಸಂಜೆ ಬಂದಂತವರು, ಭಾನುವಾರ ರಾತ್ರಿ ಬಂದಂತವರು, ಅವರು ನಾರ್ಮಲ್ ವೇಟಿಂಗ್ ಪೀರಿಯಡ್ ಜೊತೆಗೆ 5 ಗಂಟೆ ದೇವಸ್ಥಾನ ಏನು ಕ್ಲೋಸ್ ಆಗುತ್ತೆ ಅದನ್ನು ಕೂಡ ಆಡ್ ಆಗಿ 8-9 ಗಂಟೆ ಆಗಬಹುದು. ಬರ್ತಕ್ಕಂಥವ್ರು ಇದಕ್ಕೆಲ್ಲದಕ್ಕೂ ತಯಾರಾಗಿ ಬರಬೇಕು ಅಂತ ತಮ್ಮಲ್ಲಿ ಮನವಿ. ಪ್ರತಿನಿತ್ಯ ಮಧ್ಯಾಹ್ನ 2ರಿಂದ 3:30ಗೆ ಕ್ಲೋಸ್ ಇರುತ್ತೆ. ಅದರ ಜೊತೆಗೆ ರಾತ್ರಿ ಶನಿವಾರ ರಾತ್ರಿ, ಭಾನುವಾರ ರಾತ್ರಿ 12ರಿಂದ ಮುಂಜಾನೆ 5 ಗಂಟೆವರೆಗೂ ಇರುತ್ತೆ. ಇದನ್ನ ದಯವಿಟ್ಟು ತಿಳಿದುಕೊಳ್ಬೇಕು. ಹಾಗೂ ಇವತ್ತೂ ಕೂಡ 3 ಲಕ್ಷ ಜನ ನಿರೀಕ್ಷೆ ಮಾಡ್ತಾ ಇದ್ದೇವೆ. ವಾಡಿಕೆ ಆವರೇಜ್ ದರ್ಶನ ಸಮಯ ಬಹುಶಃ 7-8 ಗಂಟೆ ಆಗಬಹುದು. ಇದೆಲ್ಲದಕ್ಕೂ ತಾವು ತಯಾರಾಗಿ ಬರಬೇಕು. ಮಳೆನೂ ಕೂಡ ಬರುವ ಸಾಧ್ಯತೆ ಇದೆ. ಇದೆಲ್ಲವನ್ನು ಗಮನದಲ್ಲಿ ಇಟ್ಕೊಂಡು ಪೂರ್ವ ತಯಾರಿ ಮಾಡಿಕೊಂಡು ಮಾನಸಿಕವಾಗಿ ಸಿದ್ಧರಾಗಿ ದರ್ಶನಕ್ಕೆ ಬರಬಹುದು ಎಂಬುದು ತಮ್ಮ ಮಾಹಿತಿಗಾಗಿ.